ಅವರು DC ಅವರು ನಮ್ಮ ದೂರವಾಣಿ ಕರೆಯನ್ನ ಸ್ವೀಕಾರ ಮಾಡಿ ಇರ್ತಕ್ಕಂಥ ಸಮಸ್ಯೆಗಳ ಪೂರಕವಾಗಿ ಸ್ಪಂದನೆ ಮಾಡ್ತಾರೆ. ಆದರೆ ಈ ತಹಶೀಲ್ದಾರರು ಏನು ಸರ್ವಾಧಿಕಾರಿ ಧೋರಣೆ ಆ ರೀತಿಯಲ್ಲಿ ವರ್ತನೆ ಮಾಡ್ತಾರೆ.
ಸ್ಪಂದನೆ ಇರ್ತಲ್ಲ, ಅದರಲ್ಲಿ ಗ್ರೇಟ್ ತಹಶೀಲ್ದಾರ್ ಅವರು ಇರ್ಬೋದು, ಅವ್ರಿಗೂ ಸ್ಪಂದನೆ ನೀಡ್ತಾರೆ. ಹಾಗಾಗಿ ನಮ್ಮ ಅಧ್ಯಕ್ಷರಿಗೆ ನಾವು ಈ ಥರ ಸಲಹೆ ಕೊಟ್ಟಾಗ ಈ ಹೋರಾಟ ಮಾಡ್ತೀವಿ ಅಂದಾಗ 26.
ಬೆಂಗಳೂರು ಪೂರ್ವ ತಾಲ್ಲೂಕು ವ್ಯಾಪ್ತಿಯಲ್ಲಿ ಸರ್ಕಾರಿ ಜಾಗದಲ್ಲಿ ಅನೇಕ ಬಿಲ್ಡರ್ಗಳು ಖಾಸಗಿ ಬಡಾವಣೆಗಳನ್ನು ನಿರ್ಮಿಸುತ್ತಿರುವ ಬಗ್ಗೆ ತಹಶೀಲ್ದಾರ್ ಅವರಿಗೆ ಕಠಿಣ ಕ್ರಮ ಜರುಗಿಸುವಂತೆ ಡಿಸಿ ಮತ್ತು ಎಸಿ ನಿರ್ದೇಶನ ನೀಡಿದ್ದರೂ ಅವರ ಸೂಚನೆಗಳನ್ನು ಧಿಕ್ಕರಿಸಿ ಬಿಲ್ಡರ್ಗಳ ಜೊತೆ ಶಾಮೀಲಾಗಿದ್ದಾರೆ ಎಂದು ಪಿವಿಸಿ ರಾಜ್ಯಾಧ್ಯಕ್ಷ ಆನೇಕಲ್ ಕೃಷ್ಣಪ್ಪ ದೂರಿದ್ದಾರೆ.
ನಿವೇಶನಗಳಿಗೆ ಕೊಡ್ತಕ್ಕಂಥ ಬಡವರಿಗೆ ಪೂರಕವಾಗಿ ಲೆಟರ್ಗಳನ್ನು ಬಂದಿದೆ ಮತ್ತು ದೂರವಾಣಿ ಕರೆ ಕೂಡ DC ಅವರು ಮಾಡಿದ್ದಾರೆ ನಾವು ಮನವಿ ಕೊಟ್ಟಾಗ. ಆದರೆ ಆ ದೂರವಾಣಿ ಕರೆ ಮಾಡಿದ್ರೂ ಕೂಡ AC ಅವರು ಮಾಡಿದ್ದಾರೆ, DC ಅವರು ಮಾಡಿದ್ದಾರೆ, ಇದುವರೆಗೂ ಕೂಡ ಆ ಬಗ್ಗೆ ಯಾವುದೇ ಕ್ರಮವನ್ನು ಜರುಗಿಸದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಬಹುಶಃ ಅದು ಒಂದಾದರೆ, ದೊಡ್ಡಬನಹಳ್ಳಿ ಸರ್ವೆ ನಂಬರ್ 3ರಲ್ಲಿ ಒಬ್ಬ ಬಿಲ್ಡ್ರು, ಬೇರೆ ರಾಜ್ಯದಿಂದ ಬಂದಿರತಕ್ಕಂಥ ಬಿಲ್ಡ್ರು ಸರ್ಕಾರಿ ಭೂಮಿಯಲ್ಲಿ ಸುಮಾರು 1 ಎಕರೆ ಭೂಮಿಯನ್ನು ಎನ್ಕ್ರೋಚ್ಮೆಂಟ್ ಮಾಡಿ ಸಿಮೆಂಟ್ ರಸ್ತೆ ಮಾಡಿದ್ದಾರೆ ಅವರು ಖಾಸಗಿ ಬಡಾವಣೆಗಾಗಿ. ಅದ್ರ ವಿಚಾರ ಭಾಳ ಗಂಭೀರವಾಗಿ ಜಿಲ್ಲಾಧಿಕಾರಿಗಳು ನಿರ್ದೇಶನವನ್ನು ತಹಶೀಲ್ದಾರ್ ಕೊಟ್ಟಿದ್ರೂ ಕೂಡ ಬಹುಶಃ ಅವರು ಯಾವುದೇ ಕ್ರಮ ಜರುಗಿಸಿಲ್ಲ. ಇದರಿಂದ ಗೊತ್ತಾಗುತ್ತೆ ತಹಶೀಲ್ದಾರ್ ಅವರು ಎಲ್ಲೋ ಮೇಲ್ನೋಟಕ್ಕೆ ಏನು ಬಿಲ್ಡರ್ಗಳ ಜೊತೆ ಶಾಮೀಲಾಗಿದ್ದಾರೆ ಅನ್ನೋ ಒಂದು ಕಲ್ಪನೆ ನಮ್ಮ ಸಂಘಟನೆ ಮತ್ತು ಸಾರ್ವಜನಿಕರಲ್ಲಿ ಬಂದಿದೆ. ಹಂಗಾಗಿ ಈ ತಹಶೀಲ್ದಾರ್ ಅವರು ವಿಶೇಷವಾಗಿ ಬೆಂಗಳೂರು ಪೂರ್ವ ತಾಲೂಕಲ್ಲಿರ್ತಕ್ಕಂಥ ಕೋಟ್ಯಾಂತರ ಬೆಲೆ ಬಾಳ್ತಕ್ಕಂಥ ಸರ್ಕಾರಿ ಭೂಮಿಗಳನ್ನು ಅನೇಕ ಬಲಾಢ್ಯರು ಒತ್ತುವರಿ ಮಾಡಿ ಇವತ್ತು ಮತ್ತು ಹಸಿರು ವ್ಯಾಪ್ತಿನಲ್ಲಿರ್ತಕ್ಕಂಥ ಭೂಮಿನ ಬಡಾವಣೆಗಳನ್ನು ಮಾಡಿ ಇವತ್ತು ಕೋಟಿ ಕೋಟಿ ಹಣ ಲೂಟಿ ಮಾಡ್ತಾ ಇದ್ರು ಕೂಡ ತಹಶೀಲ್ದಾರ್ ಅವರು ಅವರ ಪರೋಕ್ಷವಾಗಿ ಅವರ ಬೆಂಬಲ. DC ಅವರು ನಮ್ಮ ದೂರವಾಣಿ ಕರೆಯನ್ನ ಸ್ವೀಕಾರ ಮಾಡಿ ಇರ್ತಕ್ಕಂಥ ಸಮಸ್ಯೆಗಳ ಪೂರಕವಾಗಿ ಸ್ಪಂದನೆ ಮಾಡ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರಿ ಭೂಮಿಗಳು ಹಸಿರು ವ್ಯಾಪ್ತಿಯಲ್ಲಿದ್ದು, ಕಾನೂನು ಬಾಹಿರವಾಗಿ ಅನೇಕ ಬಿಲ್ಡರ್ಗಳು ಖಾಸಗಿ ಬಡಾವಣೆಗಳನ್ನು ನಿರ್ಮಿಸುತ್ತಿದ್ದರೂ ತಹಶೀಲ್ದಾರ್ ಯಾವುದೇ ಕ್ರಮ ತೆಗೆದುಕೊಳ್ಳದಿರುವುದರ ವಿರುದ್ಧ ಹಾಗೂ ವಿವಿಧ ಬೇಡಿಕೆಗಳನ್ನು ಒತ್ತಾಯಿಸಿ ಇದೇ ತಿಂಗಳು 26ರಂದು ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ತಿಳಿಸಿದರು.
ಆದರೆ ಈ ತಹಶೀಲ್ದಾರರು ಏನು ಸರ್ವಾಧಿಕಾರಿ ಧೋರಣೆ ಆ ರೀತಿಯಲ್ಲಿ ವರ್ತನೆ ಮಾಡ್ತಾರೆ. ಕರಪತ್ರದಲ್ಲಿ ಕೂಡ ಆ ವಿಚಾರವನ್ನು ಸ್ಪಷ್ಟಪಡಿಸಿದ್ದೇವೆ. ಹಂಗಾಗಿ ಸರ್ಕಾರಕ್ಕೆ ಈ ಒಂದು ಒತ್ತಾಯದ ಮೂಲಕ ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. 26ನೇ ತಾರೀಕು ಸರ್ಕಾರ ಗಂಭೀರವಾಗಿ ಪರಿಗಣಿಸಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಈ ಮುಖ್ಯಮಂತ್ರಿಗಳ ಮನೆ ಮುಂದೆ ಕೂಡ ಹೋರಾಟವನ್ನು ಮಾಡೋದಕ್ಕೆ ನಾವು ಮುಂದಿನ ದಿನಗಳಲ್ಲಿ ನಾವು ಸಭೆಯನ್ನು ಮಾಡಿ ತೀರ್ಮಾನ ಕೈಗೊಳ್ಳಬೇಕಾಗುತ್ತೆ ಅನ್ನೋ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ.
ಈ ಸಂದರ್ಭದಲ್ಲಿ ಹೂಡಿ ನಾಗರಾಜ್, ಎಸ್ಕೆ ಮಾದೇಶ್, ಗುಂಜೂರು ವಿಜಿ, ರಜಿಯಾ ಬೇಗಂ, ಸಬ್ಮಂಗ್ಲ ರವಿ, ಆದೂರು ಗಣೇಶ್, ಗುಲಾಬ್ ಜಾನ್, ದೊಡ್ಡಬನಹಳ್ಳಿ ವೆಂಕಟೇಶ್, ವೆಂಕಟರಮಣಪ್ಪ, ರಾಮಾಂಜಿನಪ್ಪ, ಹರ್ಷದ್ ಅಲಿ, ರಾಮಾಂಜಿ ಸೇರಿದಂತೆ ಇತರರು ಹಾಜರಿದ್ದರು.
ಪೂರ್ವ ತಾಲೂಕು ಸಮಿತಿ ವತಿಯಿಂದ 26-3-2025ರಂದು ತಹಶೀಲ್ದಾರ್ ಕಚೇರಿಗೆ ನಾವು ಧರಣಿ ಹಮ್ಮಿಕೊಂಡಿದ್ದು, ಈ ಒಂದು ಧರಣಿಯಲ್ಲಿ ಪೂರ್ವ ತಾಲೂಕಿನ ಹಲವಾರು ಗ್ರಾಮಗಳ ನಿವೇಶನಗಳಿರ್ಬೋದು, ಮತ್ತು ಸರ್ಕಾರಿ ಜಾಗ ಒತ್ತುವರಿ, ರಸ್ತೆ ಒತ್ತುವರಿ, ಹಾಗೆಯೇ ಈಗೇನು ಕೆರೆ ಜಾಗದಲ್ಲಿ ಮನೆ ಕಟ್ಕೊಂಡಿದ್ದಾರೆ ಅವ್ರಿಗೆ ಬದಲಿ ವ್ಯವಸ್ಥೆ, ಬದಲಿಯಾಗಿ ಅವ್ರಿಗೆ ಸೈಟ್ಗಳನ್ನು ನೀಡಬೇಕಂತ ಹೇಳಿ, ಹಾಗೆಯೇ ಈ ರಾಜಕಾಲುವೆ ಒತ್ತುವರಿನೂ ಸಹ ಇದ್ದಾವೆ.
ಪಿವಿಸಿ ಬೆಂಗಳೂರು ನಗರ ವಿಭಾಗೀಯ ಅಧ್ಯಕ್ಷರಾದ ಎಸ್ಕೆ ಮಾದೇಶ್ ಪ್ರತಿಕ್ರಿಯೆ ನೀಡಿದರು.
ಈ ಎಲ್ಲ ಸಾರ್ವಜನಿಕ ಸಮಸ್ಯೆಗಳ ವಿಚಾರವಾಗಿ ಪ್ರಜಾಮೋಚನಾ ಚಳವಳಿ ನಿರಂತರವಾಗಿ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದೆ. ಈ ಒಂದು ಹೋರಾಟಕ್ಕೆ ಸಾರ್ವಜನಿಕರು ಸಹ ಸಹಕರಿಸಬೇಕು, ಹೆಚ್ಚಿನ ರೀತಿ ಇದೊಂದು ಯಶಸ್ವಿಗೊಳಿಸ್ಬೇಕಂತ.